ಹಾಯ್ ಎಲ್ಲೋ, ನಾನು ನಿಮ್ಮ ಮನೆ ಮಗಳು ಸ್ವರೂಪ. ಮನೆ ದೇವ್ರದ್ದು ಜಾತ್ರೆ ಅಂತ ಹೇಳಿದ್ನಲ್ಲ, ಎಲ್ಲ ಪ್ರಿಪ್ರೇಷನ್ ಆಗ್ತಿದ್ದೆ ಇವತ್ತಿನ ದಿನ. ಲಾಸ್ಟ್ ವೀಡಿಯೋದಲ್ಲಿ ಹೇಳಿದ್ನಲ್ಲ ಜಾತ್ರೆ ಇದೆ ಅಂತ ಎಲ್ಲ ಶೇರ್ ಮಾಡ್ತಿದ್ನಲ್ಲ, ಅದೇ ವಿಡಿಯೋದಲ್ಲಿ ಇದು ಡೇ 5 ಆಗಿರುತ್ತೆ. ತುಂಬಾ ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆಲ್ಲ. ವಿಡಿಯೋ ಯಾರೂ ಮಿಸ್ ಮಾಡ್ದಂಗೆ ನೋಡಿ, ಫುಲ್ ಎಲ್ಲ ತೋರಿಸ್ಕೊಡ್ತೀನಿ. ಈಗ ಎತ್ತುಗಳಿಗೆಲ್ಲ ರೆಡಿ ಮಾಡ್ತಿದ್ದಾರೆ. ರೆಡಿ ಮಾಡಿದ್ದಾಯಿತು. ಮತ್ತು ಮನೆಗಳಿಂದ ಕಳಸ ಹೋಗ್ಬೇಕಂತ ಎಲ್ಲ ಪೂಜೆ ಮಾಡ್ತಿದ್ದಾರೆ. ಪೂಜೆ ಮಾಡಿದ್ದೆಲ್ಲ ಆಯಿತು. ಈಗ ಕಳಸ ತಗೊಂಡು ಹೋಗ್ತಿದ್ದಾರೆ. ಎಲ್ಲ ಪೂಜೆ ಮುಗೀತು. ಈಗ ಕಳಸ ತಗೊಂಡು ವಿಗ್ರಹ ಅದು ಗಾಡಿಯಲ್ಲಿ ಇಟ್ಬಿಟ್ಟು ಅಲ್ಲಿ ಪೂಜೆ ಮಾಡ್ಕೊಂಡು ಊರೆಲ್ಲ ಮೆರವಣಿಗೆ ಹಾಕ್ಬೇಕಂತ ಈಗ ಮೆರವಣಿಗೆ ಮಾಡ್ತಿದ್ದಾರೆ. ಎಲ್ಲರೂ ಇವತ್ತು ಫುಲ್ ಖುಷಿಯಾಗಿದ್ದಾರೆ. ಅದಕ್ಕೆ ಎಲ್ಲ ಒಂದೊಂದು ಸ್ಟೆಪ್ ಹಾಕೋಣಂತ ಎಂಜಾಯ್ ಮಾಡ್ತಿದ್ದಾರೆ ನೋಡಿ. ಇವತ್ತು ಊರೆಲ್ಲ ಫುಲ್ ಖುಷಿಯಾಗೇ ಇದ್ದಾರೆ. ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತಿದ್ದಾರೆ ಎಲ್ಲ. ಊರೆಲ್ಲ ತುಂಬ ಚೆನ್ನಾಗಿ ಮೆರವಣಿಗೆ ಆಯಿತು ದೇವ್ರದ್ದೆಲ್ಲ. ಫುಲ್ ಖುಷಿಯಾಗಿ ಎಲ್ಲರೂ ಡ್ಯಾನ್ಸ್ ಮಾಡಿದ್ರು. ಡಿಜೆನೂ ತುಂಬ ಚೆನ್ನಾಗಿ ಹೊಡೆದ್ರು. ಡಿಜೆ ಕರ್ಸಿದ್ದು ತುಮಕೂರಿಂದ ಕರ್ಸಿದ್ರಂತೆ. ತುಂಬ ಚೆನ್ನಾಗಿ ಹೊಡ್ಕೊಟ್ರೆಲ್ಲ. ಪೇಸೆನ್ಸಿಂದ ತುಂಬ ಚೆನ್ನಾಗಿ ಏನು ಕೋಪ ಮಾಡ್ಕೊಂಡಂಗೆ ಯಾರು ಯಾವ ಥರ ಹೇಳಿದ್ರೆ ಆ ಥರ ಹೊಡೆದ್ರು. ಎಲ್ರಿಗೂ ಇಷ್ಟ ಆಯಿತು ಅಂತ ಹೇಳ್ತಿದ್ರು. ಮತ್ತು ಮೆರವಣಿಗೆ ಆಗಿದ್ದೆಲ್ಲ ಮುಗೀತು. ಬೆಳಿಗ್ಗೆ ನಾವು ದೇವಸ್ಥಾನ ಹತ್ರ ಹೋಗಿದ್ದು, ಅವರೆಲ್ಲ ನೈಟೇ ಹೋದರು. ನೋಡಿ, ದೇವಸ್ಥಾನ ಹತ್ರ ತುಂಬ ಜನ ಇದ್ದಾರೆ. ಒಳಗಡೆ ಹೋಗೋಕ್ಕೆ ಆಗ್ತಿರಲಿಲ್ಲ. ಹೆಂಗೋ ಒಳಗಡೆ ಹೋಗಿ ಈಗ ದರ್ಶನ ಮಾಡ್ಕೊತಾ ಇದ್ದೀವಿ. ತುಂಬಾ ಚೆನ್ನಾಗಿ ಡೆಕೋರೇಷನ್ ಎಲ್ಲ ಮಾಡಿದ್ದಾರೆ. ಒಳಗಡೆ ಅಂತೂ ಇರೋಕ್ಕೆ ಆಗ್ತಿಲ್ಲ, ಅಷ್ಟೊಂದು ಜನ ಇದ್ದಾರೆ ತುಂಬ. ಮತ್ತು ದೇವ್ರ ಡೆಕೋರೇಷನ್ ಎಲ್ಲ ತುಂಬ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ. ಮತ್ತು ಅದಾದಮೇಲೆ ನಮಗೆ ತೋರ್ ಮನೆಯವರು ಮಡ್ಲಕ್ಕಿ ಒಯ್ಬೇಕು, ಶಾಸ್ತ್ರ ಐತೆ ಅಂತೆ, ಮಡ್ಲಕ್ಕಿ ಒಯ್ತಿದ್ದಾರೆ. ಈಗ ಮಡ್ಲಕ್ಕಿ ಒಯ್ದಿದ್ದೆಲ್ಲ ಆಯಿತು. ಮತ್ತು ಬೇರೆಯವರೆಲ್ಲ ಅರಿಶಿನ ಕುಂಕುಮ ಇಡ್ತಿದ್ದಾರೆ. ಅದೆಲ್ಲ ಈಗ ಮುಗೀತು. ಮತ್ತು ಇವತ್ತಿನ ದಿನ ನಮಗಂತೂ ಫುಲ್ ಖುಷಿ ಆಗೋಯ್ತು. ಎಲ್ಲ ಎಂಜಾಯ್ ಮಾಡಿದ್ರು. ಮತ್ತು ಡಿಜೆ ಎಲ್ಲ ಚೆನ್ನಾಗಿ ಹೊಡ್ಕೊಟ್ರು ಇವತ್ತಿನ ದಿನ ಅಷ್ಟೇ. ಯಾರೆಲ್ಲ ವೀಡಿಯೋ ನೋಡ್ತೀರೋ ಅವರೆಲ್ಲ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತೀನಿ. Bye guys, bye.